ಈಗ ಗಂಡ ಹೆಂಡತಿ ವಿಚಾರಕ್ಕೆ ಬರೋದಾದ್ರೆ ಅಥವಾ ಲವರ್ಸ್ ವಿಚಾರಕ್ಕೆ ಬರೋದಾದ್ರೆ ಪೊಸೆಸಿವ್ನೆಸ್ ಅನ್ನೋದೇ ಇವಾಗ ತುಂಬಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿರೋದು. ಇವಾಗ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತ್ ಕ್ಯಾರೆಕ್ಟರ್ ನೋಡಿ ಜನ ಹೇಳ್ತಿರ್ಬೋದು, ನನಗೆ ಬಡವ ಸಿಕ್ಕಿದ್ರು ಪರವಾಗಿಲ್ಲ, ಇಂಥ ಸೈಕೋ ಗಂಡ ಮಾತ್ರ ಬೇಡ ಅಂತ.
ಹ್ಮ್ ಹ್ಮ್
ಬಟ್ ನಿಜವಾಗ್ಲೂ ಈ ತರದ್ದು ವ್ಯಕ್ತಿಗಳು ನಮ್ಮ ಮಧ್ಯೆ ಇದ್ದಾರೆ ಅಂತ.
ಹೌದು, ಇದ್ದಾರೆ. ಪೊಸೆಸಿವ್ನೆಸ್ ಇರಬೇಕು, ನಾನು ಇಲ್ಲ ಅಂತ ನಾನು ಹೇಳಲ್ಲ. ಖಂಡಿತವಾಗ್ಲೂ ಪೊಸೆಸಿವ್ನೆಸ್ ಇರಬೇಕು. ಇಲ್ಲ ಅಂದ್ರೆ ನಾವು ಹೆಂಗೆ ನಮ್ಮವರು ತಮ್ಮವರು ಅಂತ ನಾವು ಹೆಂಗೆ ಕಾಪಾಡ್ಕೊಳಕ್ಕಾಗತ್ತೆ ಪೊಸೆಸಿವ್ನೆಸ್ ಇಲ್ಲ ಅಂದ್ರೆ? ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್, ಒಂದು ಗೆರೆ, ಒಂದು ರೇಖೆ ನಾವೇ ಹಾಕೋಬೇಕು. ಈಗ ಸುಮ್ಮನೆ ಉದಾಹರಣೆಗೆ ಹೇಳೋದಾದ್ರೆ, ಈಗ ನಾನು ಹೊರಗಡೆ ಎಲ್ಲ ಹೋಗ್ತಿರ್ತೀನಿ, ನಾನೇನು ಮಾಸ್ಕ್ ಹಾಕೊಂಡೇನು ಹೋಗಲ್ಲ. ನಾನು ಯಜಮಾನ್ರು, ಓ ನೀನು ಮಾಸ್ಕ್ ಹಾಕೋ, ನೀನು ಏನಕ್ಕೆ ಮಾಸ್ಕ್ ಹಾಕೊಂಡು, ಅದು ಪೊಸೆಸಿವ್ನೆಸ್ ಆಗ್ಬಿಡುತ್ತೆ. ನೀನು ಮಾಸ್ಕ್ ಹಾಕೋ, ಯಾರಾದ್ರೂ ನೋಡ್ಬಿಟ್ರೆ ಅನ್ನೋದು ಪೊಸೆಸಿವ್ನೆಸ್. ಬೇಡ, ಅವಶ್ಯಕತೆ ಇಲ್ಲ. When you know ಏನಾದ್ರೂ ನಾನು ನಿನ್ ಜೊತೆಗೆ ಇರ್ತೀನಿ ಅನ್ನೋದು ನಿನ್ಗೆ ಗೊತ್ತಾದ್ಮೇಲೆ ಆ ಮಟ್ಟಕ್ಕೆ ಸೈಕೋಇಸಮ್ ಯಾಕೆ ತೋರಿಸ್ಬೇಕು? ಇಲ್ಲ ನೀನು ಕ್ಯಾಬಲ್ಲೆಲ್ಲ ಓಡಾಡೋಂಗಿಲ್ಲ, ನಾನೇ ಡ್ರಾಪ್ ಮಾಡಿ ನಾನೇ ಪಿಕ್ ಮಾಡ್ತೀನಿ, ಇದೆಲ್ಲ ಯಾಕೆ ಬೇಕು? ಅವಶ್ಯಕತೆ ಇಲ್ಲ. ನಿನಗೆ ನಂಬಿಕೆನೇ ಇಲ್ಲ ಅಂದ್ರೆ ಅವಾಗ ಆ ಪೊಸೆಸಿವ್ನೆಸ್ಗೆ ಅರ್ಥನೇ ಇರಲ್ವಲ್ಲ. ನಿನ್ ಇವಾಗ ನನಗೆ ನಿನ್ ಮೇಲೆ ನಂಬಿಕೆ ಇದ್ರೆ ತಾನೇ ನಾನು ನಿನ್ನನ್ನು ಫ್ರೀಯಾಗಿ ಬಿಡ್ತೀನಿ. ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾನು ಫ್ರೀಯಾಗಿ ಹೇಗೆ ಬಿಡ್ತೀನಿ? ಪೊಸೆಸಿವ್ನೆಸ್ ಇರಬೇಕು, ಬಟ್ ಯಾವ ವಿಷಯದಲ್ಲಿ ಇರಬೇಕು ಆ ವಿಷಯದಲ್ಲಿ ಇರಬೇಕು. ಎಲ್ಲ ವಿಷಯದಲ್ಲೂ ನಾನು ಪೊಸೆಸಿವ್ನೆಸ್ ತೋರಿಸ್ತೀನಿ ಅಂದರೆ ತುಂಬ ಕಷ್ಟ. ಈಗ ನಾನು ನನ್ನ ಹತ್ರ ಮಾತಾಡೋದು ಬಿಟ್ಬಿಟ್ಟು ಇನ್ನೊಬ್ರ ಹತ್ರ ನೀನು ಏನಕ್ಕೆ ಮಾತಾಡ್ಕೊಂಡು ಕೂತಿದ್ದೀಯ ಅನ್ನೋದು ತುಂಬ it's it's wrong. You know ಅಲ್ಲ, ಅವ್ರು ನನ್ನ ಜೊತೆಗೆ ಇರ್ತಾರೆ, ನನ್ನ ಬಿಟ್ಟು ಹೋಗಲ್ಲ ಅನ್ನೋದೊಂದು ನಂಬಿಕೆ ಬಂದಮೇಲೆ ಆ ಆ ಮಟ್ಟದ ಪೊಸೆಸಿವ್ನೆಸ್ ಯಾಕೆ ಬೇಕು? ಅವಶ್ಯಕತೆ ಇಲ್ಲ.
ಈಗ ಮದುವೆ ಬಗ್ಗೆ ಮಾತಾಡಿದೆ ಅಂದ್ರೆ ಭಯ ಪಡ್ತಿದ್ದಾರೆ ಒಂದಷ್ಟು ಜನ ಮದುವೆ ಆಗೋದಿಕ್ಕೆ ಅಂತ.
ಹ್ಮ್
ಇನ್ನು ಕೆಲವರು ಏನ್ ಹೇಳ್ತಾರೆ ಅಂದ್ರೆ ಸೆಟಲ್ ಆಗೋಣ ಆಮೇಲೆ ಮದುವೆ ಆಗೋಣ ಅಂತ. ಈ ಕಾನ್ಸೆಪ್ಟ್ ಬಗ್ಗೆ ಏನ್ ಹೇಳ್ತೀರಾ?
ಯಾ ಯಾವ ಜನ್ಮಕ್ಕೆ ಸೆಟ್ಲ್ ಆಗ್ತಾರೆ, ಯಾವ ಜನ್ಮಕ್ಕೆ ಮದುವೆ ಆಗ್ತಾರೆ, ಲೇಟ್ ಆಗಿ ಹೋಗ್ಬಿಡುತ್ತಲ್ವ ಎಲ್ಲ. ಚಿಕ್ಕ ವಯಸ್ಸಲ್ಲೇನೆ ಅಂದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲಿ ಮದುವೆ ಆದ್ರೆ ಇಬ್ರು ಜೊತೆ ಜೊತೆಗೆ ಬೆಳಿಬೋದು. ಆಮೇಲೆ ಮಕ್ಳು ಬೇಗ ಆಗತ್ತೆ, ಆ ಮಕ್ಳು ನಮ್ ಜೊತೆ ಜೊತೆಗೆ ಬೆಳಿತಾರೆ. ಅವ್ರು ಒಂದ್ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಬಂದಾಗ ಪಕ್ಕದಲ್ಲಿ ನಿಂತ್ರೆ, ಏ ನೀವಿಬ್ರು ಅಣ್ಣ ತಮ್ಮ ತರ ಇದ್ದೀರಾ ಅಥವಾ ಅಮ್ಮ ಮಗಳು ತರ ಇಲ್ಲ ಅಕ್ಕ ತಂಗಿ ತರ ಇದ್ದೀರಾ ಅನ್ನೋದು ಬರುತ್ತೆ. ತುಂಬಾ ಲೇಟಾಗಿ ಸೆಟಲ್ ಆದ್ಮೇಲೆ ಮದುವೆ ಆದ್ರೆ ಒಂದ್ ಐವತ್ತು ವರ್ಷಕ್ಕೆ ಮಗು ಮಾಡ್ಕೊಂಡ್ರೆ ಆ ಮಗು ಬೆಳೆಯೋಷ್ಟೊತ್ತಿಗೆ ನಮಗ್ ವಯಸ್ಸಾಗೋಗಿರುತ್ತಲ್ವ. ಅವಾಗ ನಾವ್ ಅದಕ್ಕೆ ಅಪ್ಪ ಅಪ್ಪ ಅಮ್ಮ ತರ ಕಾಣಲ್ಲ, ಅಜ್ಜಿ ತಾತ ತರ ಕಾಣಿಸ್ತಿರ್ತೀವಿ.
ಜನರೇಷನ್ ಗ್ಯಾಪ್ ಆಗತ್ತೆ,
ಸೊ ನಾವ್ ಯಾಕೆ ಅಜ್ಜಿ ತಾತ ಆಗ್ಬೇಕು, ಅಪ್ಪ ಅಮ್ಮನ ತರಾನೇ ಇರ್ಬೋದು ಅಲ್ವಾ?
ಮತ್ ಜನರೇಷನ್ ಗ್ಯಾಪ್ ಆಗಿರೋದಕ್ಕೆ ಆ ಮಗುವಿನ ಮೇಲೂ ಪರಿಣಾಮ ಬೀರುತ್ತೆ ಅಂತ.
ಹೌದು ಹೌದು. ಅವಾಗ ಒಂದೇ ಮಗು ಮಾಡ್ಕೋತೀವಿ, ಒಂದ್ ಮತ್ತೆ ಅಗೇನ್ ಅವ್ರಿಗೆ ಕಷ್ಟ ಆಗತ್ತೆ.
ಈ ಈ ಮಗು ಅಪ್ಪ ಅಮ್ಮನ ಜೊತೆ ಕೋಪ್ ಅಪ್ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಅಪ್ಪ ಅಮ್ಮಂಗೆ ಆ ಮಗು ಲೆವೆಲ್ಗೆ ಹೋಗಿ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ. ಅದ್ರ ಬದಲು ನಮ್ಮ ಜೊತೆಗೆ ಬೆಳೆದ್ರೆ ಮಕ್ಕಳು ಎಲ್ಲರಿಗೂ ಈಸಿ ಅಲ್ವಾ? ಆಮೇಲೆ ಅವರು ಒಂದು ಹಂತಕ್ಕೆ ಬಂದ್ಮೇಲೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆದ್ಮೇಲೆ ಅವ್ರಿಗೂ ಮದುವೆ ಮಾಡಿದ್ರೆ ಅವ್ರ ಲೈಫ್ ಅವ್ರು ನೋಡ್ಕೋತಾರೆ, ನಮ್ಮ ಲೈಫ್ ನಾವು ನೋಡ್ಕೊಬೋದು. ಅವಾಗ ನಾವು ಇನ್ನೂ ಸ್ವಲ್ಪ ಗಟ್ಮುಟ್ಟಿಯಾಗಿರ್ತೀವಿ, ಅವ್ರ ಹಂಗಲ್ ಬೀಳಲ್ಲ. ಈಗ ಒಂದು ಐವತ್ತು ವರ್ಷಕ್ಕೆ ಮಕ್ಕಳು ಮಾಡ್ಕೋತಾರೆ ಅಂತ ಅನ್ಕೋಣ, ಈ ಮಗು ಇಪ್ಪತ್ತು ವರ್ಷಕ್ಕೆ ಬರೋಷ್ಟೊತ್ತಿಗೆ ಅವ್ರಿಗೆ ಎಪ್ಪತ್ತು ವರ್ಷ ಆಗಿರುತ್ತೆ. ಆ ಮಗು ಏನು ನೋಡ್ಕೋತಾಳೆ? ಅವಳ ಆ ಕಡೆ ಎಜುಕೇಶನ್ ಕಡೆ ಗಮನ ಕೊಡ್ತಾಳ, ಅಪ್ಪ ಅಮ್ಮನ ನೋಡ್ಕೊಳ್ಳೋದ್ರ ಕಡೆ ಗಮನ ಕೊಡ್ತಾಳ, ಯಾವ್ದ್ರ ಕಡೆ ಗಮನ ಕೊಡ್ತಾಳೆ ಅಲ್ವಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.